ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕವಿತಾ ಕಿರಣ ಲೋಕಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಈ ದಿನ ವಿಶೇಷವಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿ ದಿನವನ್ನ ನಾವು ಆಚರಣೆಯನ್ನ ಮಾಡಲಾಗುತ್ತದೆ. ಈ ದಿನ ಭಕ್ತಿಪೂರ್ವಕವಾಗಿ ಕೃಷ್ಣನನ್ನ ಯಾರೆಲ್ಲ ಪೂಜಿಸ್ತಾರೋ ಅವರೆಲ್ಲ ಇಷ್ಟಾರ್ಥಗಳು ನೆರವೇರುತ್ತೆ ಅಂತ ನಂಬಿಕೆಯಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ಪ್ರತಿಯೊಬ್ರು ಕೂಡ ಭೂಮಿ ಮೇಲೆ ಹುಟ್ಟಿದಂತ ಪ್ರತಿಯೊಬ್ಬ ಮನುಷ್ಯರು ಆಚರಿಸುವಂತ ಒಂದು ಹಬ್ಬ ಅಂತಾನೆ ಹೇಳ್ಬೋದು. ಯಾರೆಲ್ಲ ವಂಶ ಉದ್ಧಾರ ಆಗ್ಬೇಕು, ಗಂಡು ಮಗುವಿನ ಸಂತಾನ ಬೇಕು, ಜೊತೆಗೆ ಸಂತಾನ ಅಪೇಕ್ಷೆ ಉಳ್ಳವರು, ಎಷ್ಟೋ ಬಾರಿ ವ್ರತಗಳನ್ನ ಪೂಜೆಗಳನ್ನ ಮಾಡಿದೀವಿ, ಆದ್ರೂ ಕೂಡ ನಮ್ಗೆ ಸಂತಾನ ಆಗ್ತಿಲ್ಲ ಅನ್ನೋರು ಈ ಒಂದು ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ಆಚರಣೆಯನ್ನ ಮಾಡೋದ್ರಿಂದ ತುಂಬಾನೇ ಒಳ್ಳೇದಾಗುತ್ತೆ. ಹಾಗೇನೆ ಅವ್ರಿಗೆ ಸಂತಾನ ಫಲಗಳು ಕೂಡ ಅತಿ ಶೀಘ್ರವಾಗಿ ಸಿಗುತ್ತೆ. ಹಾಗಾಗಿ ಪ್ರತಿಯೊಬ್ರು ಕೂಡ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ಆಚರಣೆಯನ್ನ ಮಾಡುವಂಥದ್ದು ತುಂಬಾನೇ ಒಳ್ಳೇದು. ಶ್ರೀಕೃಷ್ಣ ಜನ್ಮಾಷ್ಟಮಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಾವು ಕೇವಲ ಶ್ರೀಕೃಷ್ಣನನ್ನ ಪೂಜೆಯನ್ನ ಮಾಡುವುದು ಅಷ್ಟೇ ಅಲ್ಲ, ಶ್ರೀಕೃಷ್ಣ ಮಂತ್ರಗಳನ್ನ ಪಠಿಸಿದರೆ ವ್ಯಕ್ತಿಯ ಎಲ್ಲಾ ಇಷ್ಟಾರ್ಥಗಳು ಈಡೇರುವುದು. ಹಾಗಿದ್ರೆ ಶ್ರೀಕೃಷ್ಣ ಜನ್ಮಾಷ್ಟಮಿ ಎಂದು ಯಾವ ಕೃಷ್ಣ ಮಂತ್ರವನ್ನ ನಾವು ಪಠಿಸ್ಬೇಕು, ಕೃಷ್ಣ ಜನ್ಮಾಷ್ಟಮಿಯ ಮಂತ್ರ ಪಠಿಸುವುದು ಹೇಗೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಇಷ್ಟಾರ್ಥ ಈಡೇರಲು ಶ್ರೀಕೃಷ್ಣ ಮಂತ್ರವನ್ನ ಪಠಿಸ್ಬೇಕು. ಶ್ರೀಕೃಷ್ಣ ಜನ್ಮಾಷ್ಟಮಿಯ ವಿಶೇಷವಾದ ಮಂತ್ರಗಳನ್ನ ಇವತ್ತು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಬನ್ನಿ ಆಗಿದ್ರೆ ವಿಡಿಯೋನ ಶುರು ಮಾಡೋಣ. ಈ ದಿನ ನಾನು ನಿಮ್ಗೆ ಏಳು ಶ್ರೀಕೃಷ್ಣನ ಮಂತ್ರಗಳನ್ನ ತುಂಬಾ ಮುಖ್ಯವಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿಯ ದಿನದಂದು ಹೇಳುವಂತ ಪಠಿಸುವಂತ ಶ್ರೀಕೃಷ್ಣನ ಏಳು ಮಂತ್ರಗಳನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ. ಅದ್ರಲ್ಲಿ ನಿಮ್ಗೆ ಯಾವುದು ಅನುಕೂಲವಾಗುತ್ತೋ, ತುಂಬಾ ಸರಳ ಅನ್ಸುತ್ತೋ ಅಷ್ಟನ್ನ ನೀವು ಹೇಳ್ಕೊಬೋದು. ನೂರ ಎಂಟು ಬಾರಿ ಈ ಮಂತ್ರಗಳನ್ನ ಹೇಳುವಂಥದ್ದು ವಿಶೇಷ ಫಲಗಳನ್ನ ತಂದುಕೊಡುತ್ತೆ. ಈ ದಿನ ನೀವು ಆದಷ್ಟು ಉಪವಾಸವಿದ್ದು ಶ್ರೀಕೃಷ್ಣನ ನೀವು ಪೂಜೆಯನ್ನ ಮಾಡಿ ದೀಪ ಧೂಪ ನೈವೇದ್ಯವನ್ನ ತೋರಿಸಿ ತುಪ್ಪದ ದೀಪವನ್ನ ಹಚ್ಚಿ ಶ್ರೀಕೃಷ್ಣನಿಗೆ ತುಳಸಿ ಮಾಲೆಯನ್ನ ಅರ್ಪಿಸ್ಬೇಕು. ತುಳಸಿ ಮಾಲೆ ಅಂದ್ರೆ ಶ್ರೀಕೃಷ್ಣ ಪರಮಾತ್ಮನಿಗೆ ಅತ್ಯಂತ ಪ್ರಿಯವಾದದ್ದು ಶ್ರೀಕೃಷ್ಣ ಪರಮಾತ್ಮನಿಗೆ. ಆದ್ರಿಂದ ನೀವು ತುಳಸಿ ಮಾಲೆಯನ್ನ ಅರ್ಪಿಸಿ ಶ್ರೀಕೃಷ್ಣನ ಸ್ತೋತ್ರಗಳನ್ನ, ಶ್ರೀಕೃಷ್ಣನ ನಾಮಗಳನ್ನ, ಶ್ರೀಕೃಷ್ಣನ ಅಷ್ಟೋತ್ತರಗಳನ್ನ ನೀವು ಹೇಳ್ಕೊಂಡು ಅರ್ಚನೆಯನ್ನ ಮಾಡಿ ಈ ಮಂತ್ರಗಳನ್ನ ನೀವು ಹೇಳ್ಕೋಬೇಕು. ಆದಷ್ಟು ಸಾಯಂಕಾಲದ ಸಮಯದಲ್ಲಿ ಈ ಮಂತ್ರಗಳನ್ನ ಹೇಳ್ಕೊಳ್ಳುವಂಥದ್ದು ತುಂಬಾನೇ ಒಳ್ಳೇದು. ಅದರಲ್ಲಿ ಮೊದಲನೆಯ ಮಂತ್ರ ಕ್ರೂಂ ಕೃಷ್ಣಾಯ ನಮಃ. ಈ ಮಂತ್ರವನ್ನ ನಾವು ನೂರ ಎಂಟು ಬಾರಿ ಹೇಳ್ಕೋಬಹುದು, ತುಂಬಾನೇ ಸರಳವಾಗಿದೆ. ಇನ್ನು ಎರಡನೇ ಮಂತ್ರ ಕ್ಲೀಂ ಕೃಷ್ಣಾಯ ನಮಃ. ಕ್ಲೀಂ ಎಂಬುದು ಶ್ರೀಕೃಷ್ಣನ ಅಚ್ಚುಮೆಚ್ಚಿನ ಬೀಜಾಕ್ಷರಿ ಮಂತ್ರ. ಹಾಗಾಗಿ ಕ್ಲೀಂ ಕೃಷ್ಣಾಯ ನಮಃ ಅಂತ ನೂರ ಎಂಟು ಬಾರಿ ಹೇಳ್ಕೊಂಡ್ರು ಕೂಡ ನಡೆಯುತ್ತೆ.
ಗೋಕುಲನಾಥಾಯ ನಮಃ. ಇದು ಮೂರನೇ ಮಂತ್ರ. ನಾಲ್ಕನೇ ಮಂತ್ರ ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಈ ಮಂತ್ರ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುವಂಥದ್ದೇ, ತುಂಬಾನೇ ಸರಳವಾಗಿದೆ. ಈ ಮಂತ್ರವನ್ನು ಕೂಡ ನಾವು ನೂರ ಎಂಟು ಬಾರಿ ಜಪವನ್ನ ಮಾಡುವಂಥದ್ದು ತುಂಬಾನೇ ಒಳ್ಳೆಯದು. ಇನ್ನು ಐದನೇ ಮಂತ್ರ ಓಂ ಶ್ರೀಂ ನಮಃ. ಈ ಮಂತ್ರವನ್ನು ಕೂಡ ನಾವು ಶ್ರೀಕೃಷ್ಣನ ಪಠನೆಯನ್ನ ಮಾಡಬಹುದು. ಶ್ರೀಕೃಷ್ಣಾಯ ಪರಿಪೂರ್ಣತಮಾಯ ಸ್ವಾಹ. ಓಂ ದೇವಕೀನಂದನಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ಕೃಷ್ಣ ಪ್ರಚೋದಯಾತ್. ಇದು ಶ್ರೀಕೃಷ್ಣ ಪರಮಾತ್ಮನ ಆರು ಕೃಷ್ಣ ಮಂತ್ರವಾಗಿದೆ. ಇನ್ನು ಏಳನೇ ಶ್ರೀಕೃಷ್ಣ ಮಂತ್ರದಲ್ಲಿ ಒಂದಾಗಿರುವಂತಹ ಓಂ ದೇವಕಿ ಸುತ ಗೋವಿಂದ ವಾಸುದೇವ ಜಗತ್ಪತಿ ದೇಹಿ ಮೇ ತನಯಂ ಕೃಷ್ಣ ತ್ವಾಮಹಂ ಶರಣಂ ಗತ. ಈ ಮಂತ್ರವನ್ನು ಕೂಡ ನಾವು ನೂರ ಎಂಟು ಬಾರಿ ಶ್ರೀಕೃಷ್ಣ ಮಂತ್ರವನ್ನಾಗಿ ಪಠನೆಯನ್ನ ಮಾಡೋದ್ರಿಂದ ನಮ್ಮೆಲ್ಲಾ ಇಷ್ಟಾರ್ಥಗಳು ಈಡೇರುವುದು ಈಡೇರುವುದರ ಜೊತೆಗೆ ಶ್ರೀ ಕೃಷ್ಣ ಪರಮಾತ್ಮನ ಅನುಗ್ರಹವೂ ಕೂಡ ದೊರೆಯುತ್ತೆ ಸ್ನೇಹಿತರೆ. ಹಾಗಾಗಿ ಪ್ರತಿಯೊಬ್ರು ಯಾರೆಲ್ಲ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ಈ ದಿನ ಆಚರಣೆಯನ್ನ ಮಾಡ್ತಿರ್ತೀರೋ ಈ ಒಂದು ಶ್ರೀಕೃಷ್ಣ ಪರಮಾತ್ಮನ ಮಂತ್ರಗಳನ್ನ ಕೃಷ್ಣ ಜನ್ಮಾಷ್ಟಮಿ ದಿನದಂದು ಪಠನೆಯನ್ನ ಮಾಡೋದು ಅತ್ಯಂತ ಸೂಕ್ತ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಆದ್ರಿಂದ ಪ್ರತಿಯೊಬ್ರು ಕೂಡ ಈ ಮಂತ್ರಗಳಲ್ಲಿ ನಿಮ್ಗೆ ಯಾವುದು ತುಂಬಾ ಸರಳ ಅನ್ಸುತ್ತೋ ಆ ಮಂತ್ರವನ್ನ ಒಂದನ್ನಾದರೂ ಸರಿ ನೀವು ಪಠನೆಯನ್ನ ಮಾಡಿ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ, ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತಾ ಇರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.